Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಸೋಲೂರಿನ ಆರ್ಯ ಈಡಿಗ ಮಹಾಸಂಸ್ಥಾನ ಮಠದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವವು ಮಂಗಳವಾರ ನೆರವೇರಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಮಂಗಳವಾರ ದೇವಾಲಯದ ಆವರಣದಲ್ಲಿ ಚಂಡಿಕಾ ಹೋಮವು ನೆರವೇರಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸೋಲೂರಿನ ಆರ್ಯ ಈಡಿಗ ಮಹಾಸಂಸ್ಥಾನ ಮಠದ ನೂತನ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿಯವರು ನೇತೃತ್ವ ವಹಿಸಿದ್ದರು.
ಓಂ ಗುರುಭ್ಯೋ ನಮಃ. ಓಂ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ. ಇವತ್ತು ನಾವು ಪಟ್ಟಾಭಿಷೇಕ ಆದ ಪ್ರಯುಕ್ತ ಈ ನಾಡಿನ ಒಳಿತಿಗಾಗಿ, ಸಮಸ್ತ ಜನರ ಕಲ್ಯಾಣಕ್ಕಾಗಿ ಈ ಚಂಡಿಕಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮುಂದೆಯೂ ಆವಾಗ ಆವಾಗ ಇಂಥ ಲೋಕ ಕಲ್ಯಾಣತವಾದ ಹೋಮಗಳನ್ನು ಮಾಡ್ತಾ ಇದ್ದೇವೆ, ಮಾಡಲಿಕ್ಕಿದ್ದೇವೆ. ಈ ಇಂಥ ಧಾರ್ಮಿಕ ನಾಳೆ ಈ ಅಮ್ಮನವರ ಜಾತ್ರೆ ನಡೆಯಲಿದೆ. ಸರ್ವರಿಗೂ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದ ವರ್ಷವೂ ನಡೀತಾ ಬಂದಿದೆ. ಈ ವರ್ಷವೂ ಸಹ ಬಹಳ ವಿಶೇಷ ಏನಪ್ಪಾ ಅಂದ್ರೆ, ಶ್ರೀ ವಿಖ್ಯಾತಾನಂದ ಮಹಾಸ್ವಾಮೀಜಿಗಳ ಪಟ್ಟಾಭಿಷೇಕ ಆದ ನಂತರ ಪ್ರಥಮ ಕಾರ್ಯಕ್ರಮ ಜಾತ್ರಾ ಮಹೋತ್ಸವ. ಆದ್ದರಿಂದ ಸಮಸ್ತ ಭಕ್ತಾದಿಗಳು, ಸಮಸ್ತ ಮಾಗಡಿ ತಾಲೂಕಿನ ಸಮಸ್ತ ಭಕ್ತರು, ಸಮಸ್ತ ಭಕ್ತರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ದೇವಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಗುರುಗಳ ಆಶೀರ್ವಾದವನ್ನು ಪಡೆಯಬೇಕಾಗಿ ಸವಿನಯ ಪ್ರಾರ್ಥನೆ. ಸಮಸ್ತರಿಗೂ ಮಂಗಳವಾಗ್ಲಿ. ಈ ಚಂಡಿಕಾ ಯಾಗದಿಂದ ಸಮಸ್ತ ಲೋಕಕಂಟಕವಾದಂತ ಕರೋನಾ ಮುಕ್ತವಾಗ್ಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ.
ಓಂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ. ಓಂ ನಾರಾಯಣ ಗುರುಗಳೇ ನಮಃ. ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿಗಳವರ ಸಮ್ಮುಖದಲ್ಲಿ ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘ, ಆರ್ಯ ಈಡಿಗ ಮಹಾಸಂಸ್ಥಾನ, ರೇಣುಕಾ ಯಲ್ಲಮ್ಮ ದೇವಿ ಟ್ರಸ್ಟ್, ನಾರಾಯಣ ಗುರು ಮಠ ಇವೆಲ್ಲ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಈ ಆರ್ಯ ಈಡಿಗ ಮಹಾಸಂಸ್ಥಾನದಲ್ಲಿ ಸುಮಾರು ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಪ್ರಾರಂಭವಾದ ಈ ಒಂದು ಸಂಸ್ಥಾನ ಪ್ರತಿ ವರ್ಷವೂ ಕೂಡ ದೇವತಾ ಕಾರ್ಯಗಳನ್ನ ಚಾಚೂ ತಪ್ಪದೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ತತ್ಪರಿಣಾಮವಾಗಿ ಇವತ್ತು ಚಂಡಿಕಾ ಹೋಮ ನಡೀತಾ ಇದೆ ಲೋಕ ಕಲ್ಯಾಣಕ್ಕೋಸ್ಕರವಾಗಿ. ಈ ಕೊರೋನಾ ಮಹಾಮಾರಿಯಿಂದ ಜನ ತತ್ತರಿಸಿ ಹೋಗಿರೋದ್ರಿಂದ ಈ ಚಂಡಿಕಾ ಯಾಗ ಆ ಮಹಾಮಾರಿ ದೂರ ಹೋಗ್ಲಿ ಅನ್ನೋ ದೃಷ್ಟಿಯಿಂದ ವಿಶ್ವ ಕಲ್ಯಾಣಕ್ಕೋಸ್ಕರ ಇವತ್ತು ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ತಿಮ್ಮೇಗೌಡರು, ಉಪಾಧ್ಯಕ್ಷರಾದಂತಹ ಶಿವಕುಮಾರ್ ಅವರು, ದೇವಸ್ಥಾನದ ಖಜಾಂಚಿಗಳಾದಂತಹ ಹರಿಶರಣ್ ಅವರು, ಆಗಮಿಕರು ಎಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ನಾವು ದೇವರನ್ನ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇವತ್ತು ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಆಗ್ತಾ ಮಹಾಮಂಗಳಾರತಿ ಆಗ್ತಾ ಇದೆ. ಮತ್ತೆ ಮಹಿಳೆಯರೆಲ್ಲ ಇವತ್ತು ಲಲಿತಾ ಸಹಸ್ರನಾಮವನ್ನು ಕೂಡ ದೇವಿಯ ಮುಂದೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇವೆಲ್ಲ ಕೂಡ ಬಂದು ಸಮಾಜದ ಕಲ್ಯಾಣಕ್ಕೆ, ಲೋಕ ಕಲ್ಯಾಣಕ್ಕಾಗಿ ನಡೀತಾ ಇರುವಂತ ವಿಷಯ. ಹೀಗೆ ಈ ಒಂದು ಸಮಾಜದಲ್ಲಿ, ಈ ಒಂದು ಸಂಸ್ಥಾನದಲ್ಲಿ ಸನ್ಮಾನ್ಯ ತಿಮ್ಮೇಗೌಡರು ಇವಾಗ ಅಧ್ಯಕ್ಷರಾಗಿದ್ದಾರೆ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಈಗ ಅವರು ನಾರಾಯಣ ಗುರು ಮಠವನ್ನ ಬಹಳ ಒಂದು ವಿಜೃಂಭಣೆಯಿಂದ ಕಳೆದ ವಾರ ನಾವು ಶ್ರೀ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಗಳನ್ನ ಪೀಠಾರೋಹಣವನ್ನು ಮಾಡಿದ್ದಾರೆ. ಅದಾದ ನಂತರ ಈ ಕಾರ್ಯಕ್ರಮ ಜರುಗ್ತಾ ಇದೆ. ನಮ್ಮ ನಮ್ಮೆಲ್ಲರ ಮೆಚ್ಚಿನ ಶ್ರೀ ಶ್ರೀ ಜೆ ಪಿ ನಾರಾಯಣ ಸ್ವಾಮಿ ಅವರು ಈ ಒಂದು ದೇವಸ್ಥಾನದ ರೂವಾರಿಗಳು. ಈ ಒಂದು ಸ್ಥಳದಲ್ಲಿ ಈ ಒಂದು ಅವರು ಜೆ ಪಿ ಸುಧಾಕರ್ ಮತ್ತು ಅವರ ಒಂದು ಕುಟುಂಬದವರೆಲ್ಲರೂ ಸೇರಿ ಈ ಒಂದು ಕಲ್ಯಾಣ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಮಾಜದ ಎಲ್ಲರೂ ಕೂಡ ಈ ದೇವಸ್ಥಾನದ ಬಗ್ಗೆ ಅಪಾರ ಗೌರವವನ್ನು ಹೊಂದಿದ್ದಾರೆ. ನಾಳೆ ವಿಶೇಷವಾಗಿ ಒಂದು ಭರತ ಹುಣ್ಣಿಮೆಯ ಪ್ರಯುಕ್ತ ಒಂದು ಜಾತ್ರಾ ಮಹೋತ್ಸವವನ್ನ ಬಹಳ ವಿಜೃಂಭಣೆಯಿಂದ ನಾವು ಇಲ್ಲಿ ಮಾಡ್ತಾ ಇದ್ದೀವಿ, ನೆರವೇರ್ತಾ ಇದೆ ದೇವಿಗೆ. ಈ ಜಾತ್ರಾ ಮಹೋತ್ಸವಕ್ಕೆ ನಾವು ಕಳೆದ ಬಿಗಿನಿಂಗ್ ನಲ್ಲಿ ಎರಡು ಮೂರು ವರ್ಷದಿಂದ ನಾವು ಇಡೀ ನಮ್ಮ ಈ ಸಂಸ್ಥಾನದಿಂದ ಸೋಲೂರಿನಲ್ಲಿರುವ ಯಲ್ಲಮ್ಮತಾಯಿ ಗುಡ್ಡಕ್ಕೆ ಹೋಗಿ ಸ್ವಾಮೀಜಿಗಳ ಮೆರವಣಿಗೆ, ದೇವಿಯ ಮೆರವಣಿಗೆಯನ್ನು ಮಾಡ್ಕೊಂಡು ಬರ್ತಾ ಇದ್ದು, ತದನಂತರ ಕಾರ್ಯಗಳು ಬದಲಾಗಿ ಕೊರೋನಾ ನಂತರ ಈಗ ಮತ್ತೆ ನಾಳೆ ಇಲ್ಲೇ ದೇವಸ್ಥಾನದ ಪ್ರಾಕಾರದಲ್ಲಿ ಹಲವಾರು ಡೊಳ್ಳು ಕುಣಿತ, ಜೋಗಿ ಕುಣಿತ, ಹಲವಾರು ಪರಿಕ ಪರಿಕ್ರಮಗಳೊಂದಿಗೆ ನಾವು ಒಂದು ಜಾತ್ರಾ ಮಹೋತ್ಸವವನ್ನು ಏರ್ಪಡಿಸ್ತಾ ಇದ್ದೀವಿ. ಈ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಸನ್ಮಾನ್ಯ Shri J P Shri M ತಿಮ್ಮೇಗೌಡರು, ಡಾಕ್ಟರ್ ಎಂ ತಿಮ್ಮೇಗೌಡರ ಅಧ್ಯಕ್ಷತೆಯಲ್ಲಿ ಜೆ ಪಿ ನಾರಾಯಣ ಸ್ವಾಮಿ ಅವರ ಮಗ ಜೆ ಪಿ ಸುಧಾಕರ್ ಅವರ ಒಂದು ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈಗ ನಾವು ಈ ವಿಷಯದ ಬಗ್ಗೆ ಮಾತಾಡಲು ನಮ್ಮ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ತಿಮ್ಮೇಗೌಡರು ಇದ್ದಾರೆ. ಅವರು ಇದು ನಾಳೆ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ನಮ್ಮನ್ನು ತಮ್ಮನ್ನೆಲ್ಲರೂ ಆಹ್ವಾನಿಸ್ತಾ ಇದ್ದಾರೆ. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ತಿಮ್ಮೇಗೌಡರು ಮಾತಾಡ್ತಾರೆ. ನಮಸ್ಕಾರ.
ಶ್ರೀ ರೇಣುಕಾ ದೇವಿಗೆ ಪಾದಕ್ಕೆ ಅರ್ಪಿಸುತ್ತಾ ಶ್ರೀ ನಾರಾಯಣ ಗುರುಗಳ ಪಾದಕ್ಕೆ ನಮಸ್ಕರಿಸಿ ವಿಖ್ಯಾತ ನಮ್ಮ ನಂದ ಸ್ವಾಮೀಜಿಗಳ ಪಾದಕ್ಕೆ ನಮಸ್ಕರಿಸಿ, ಈಗ ವಾಸು ಹೇಳ್ದಂಗೆ ಈ ಹದಿಮೂರು ಹದಿನಾಲ್ಕು ವರ್ಷದಿಂದ ಇಲ್ಲಿ ನಾವು ಮಹಾಸಂಸ್ಥಾನದ ಬಿಲ್ಡಿಂಗು ವಿದ್ಯಾರ್ಥಿಗಳಿಗೆ ಅನುಕೂಲತೆ ಆಗಲಿ ಅಂತ ಇಲ್ಲಿ ದೇವಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಆ ವರ್ಷದಿಂದ ಈ ವಿದ್ಯಾರ್ಥಿಗಳ ಏಳಿಗೆಗೆ ಮತ್ತೆ ಇಲ್ಲಿ ನಮ್ಮ ಸಮಾಜದ ಏಳಿಗೆಗೆ ಎಲ್ಲರಿಗೂ ದೇವಿ ಒಳ್ಳೆಯ ಆಶೀರ್ವಾದ ಮಾಡಲಿ.
ಅಂತ ಹೇಳಿ ಪ್ರತಿ ವರ್ಷನೂ ಇದೇ ಕಾರ್ಯಕ್ರಮ ವರ್ಷ ವರ್ಷ ಎಲ್ಲ ನಮ್ಮ ಜನಾಂಗದ ಪ್ರತಿನಿಧಿಗಳು ಬಂದು ಈ ಕಾರ್ಯಕ್ರಮನ ನಡೆಸಿ ಕೊಡ್ತಾ ಇರೋದ್ರಿಂದ ಮುಂದೆ ಈ ಮಠ ಸ್ವಲ್ಪ ಕಾಲ ಮಠ ಖಾಲಿ ಇದ್ದಿದ್ರಿಂದ ಈ ದೇವಿ ಪೂಜೆನ ಸ್ವಲ್ಪ ಕುಂದಿತ್ತು. ಆದ್ರೂ ಏನು ತೊಂದರೆ ಇಲ್ದಂಗೆ ನಡ್ಕೊಂಡು ಸ್ವಾಮೀಜಿ ಈ ಫೆಬ್ರವರಿ ಎರಡು ಇಪ್ಪತ್ತೆರಡರೊಳಗೆ ಪಟ್ಟಾಭಿಷೇಕ ಆದಮೇಲೆ ನಿರಂತರವಾಗಿ ಎಲ್ಲ ಕಾರ್ಯಕ್ರಮಗಳು ವಿಖ್ಯಾತಾನಂದ ಸ್ವಾಮೀಜಿಗಳು ನಡೆಸ್ಕೊಂಡು ಹೋಗ್ತಾವ್ರೆ. ಮತ್ತೆ ಮುಂದೆ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಸಮಾಜದ ನಮ್ಮ ಜನಾಂಗನ ಇಡೀ ಕರ್ನಾಟಕದ ಜನ ಗುರುತಿಸಿ ಎಲ್ಲ ಬಡ ಮಕ್ಕಳುಗಳು ಅವರಿಗೆಲ್ಲ ವಿದ್ಯಾಭ್ಯಾಸದ ಅನುಕೂಲತೆಯನ್ನು ಮಾಡಿ ಅವರ ಸಾರಥ್ಯದಲ್ಲಿ ನಮ್ಮ ಸಮಾಜನ ನಿಂತು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಸಮಾಜನ ಮುಂದಲೆ ಇದರಲ್ಲಿ ಎಲ್ಲ ಡಿಸ್ಟಿಕ್ ವೈಸ್ ವಿದ್ಯಾರ್ಥಿಗಳನ್ನ ವಿದ್ಯಾಭ್ಯಾಸಿಕ ಅನುಕೂಲತೆಗಳನ್ನ ಹಾಸ್ಟೆಲ್ ಸೌಲಭ್ಯಗಳನ್ನ ಮಾಡಬೇಕು ಅಂತ ಎಲ್ಲ ಅವರ ಅಧ್ಯಕ್ಷತೆ ಅವರ ಮುಂದಾಳತ್ವದಲ್ಲಿ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಸಮಾಜದವರೆಲ್ಲ ಸೇರಿ ಅಂತ ಹೇಳಿ ಆ ದೇವಿ ಮುಂದೆ ನಿಂತ್ಕೊಂಡು ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಆದ್ರೆ ನಾಳೆ ಪ್ರತಿ ವರ್ಷ ಈ ರೇಣುಕಾದೇವಿ ಜಾತ್ರೆನ ಪ್ರತಿ ವರ್ಷನೂ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಎರಡು ವರ್ಷದಲ್ಲಿ ಸ್ವಲ್ಪ ಈ ಕರೋನಾ ಪ್ರಾಬ್ಲಮ್ನಿಂದ ನಮಗೆ ಪರ್ಮಿಷನ್ ಇಲ್ಲದೆ ಇರೋದ್ರಿಂದ ಎರಡು ವರ್ಷ ಸ್ವಲ್ಪ ತೊಂದರೆ ಆಗಿತ್ತು. ಈ ವರ್ಷದಿಂದ ಆ ದೇವಿ ಇಂಥ ಯಾವುದೇ ಇದು ಬರದೇ ಇದ್ದಂಗೆ ಕಾಪಾಡಿಕೊಂಡು ಪ್ರತಿ ವರ್ಷ ವಿಜೃಂಭಣೆಯಿಂದ ವರ್ಷ ವರ್ಷ ನಮ್ಮ ಸಮಾಜದವರೆಲ್ಲ ಬಂದು ತುಂಬಾ ಜನಸಂಖ್ಯೆಯಿಂದ ಕೂಡಿ ಈ ಜಾತ್ರೆನ ದೊಡ್ಡ ಪ್ರಮಾಣದಲ್ಲಿ ನಡೆಸ್ಕೊಂಡು ನಮ್ಮ ಸಮಾಜನ ಏಳಿಗೆಗೆ ಎಲ್ಲ ದೇವಿ ಆಶೀರ್ವಾದ ಮಾಡಿ ಮುಂದುವರ್ಸ್ಕೊಂಡು ಹೋಗ್ತಾರಂತ ಹೇಳಿ ನನ್ನ ಎರಡು ಮಾತನ್ನ ಹೇಳ್ತಾ ಇದ್ದೀನಿ. ಜೈ ಹಿಂದ್, ನಾರಾಯಣ ಗುರು.
ನಮಸ್ಕಾರ. ಏನು ಸುಮಾರು ಹದಿಮೂರು ವರ್ಷದಿಂದ ನಮ್ಮ ಈಡಿಗ ಮಹಾಸಂಸ್ಥಾನ ಸೋಲೂರಿನಲ್ಲಿ ನಾವು ಏನು ಧಾರ್ಮಿಕ ಕಾರ್ಯಕ್ರಮಗಳು, ಇಲ್ಲಿ ಸೋಲೂರಿನಲ್ಲಿ ನಮ್ಮ ಜನಾಂಗದ ಒಂದು ಮಠ ಇದೆ, ಅದಕ್ಕೆ ಸ್ವಾಮೀಜಿಗಳು ಪೀಠಾರೋಹಣ ಮಾಡಿದ್ದಾರೆ. ಈಗ ನಮ್ಮ ಸೋಲೂರು ಮಹಾಸಂಸ್ಥಾನಕ್ಕೆ ಕಳೆ ಬಂದಿದೆ. ಏಕೆಂದರೆ ಮಹಾಸಂಸ್ಥಾನದಲ್ಲಿ ಸ್ವಾಮೀಜಿಗಳು ನಡೆಸೋದ್ರಿಂದ ಈ ವರ್ಷದಿಂದ ನಮ್ಮ ಸಂಸ್ಥಾನದಲ್ಲಿ ಬರುವ ಭಕ್ತಾದಿಗಳು ತುಂಬಾ ಹೆಚ್ಚಿಗೆ ಬರ್ತಾರೆ. ಹಾಗೂ ಸೋಲೂರಿನ ಸುತ್ತಮುತ್ತ ಎಲ್ಲ ನಮ್ಮ ಜನಾಂಗ ಇರ್ಬೋದು, ಸುತ್ತಮುತ್ತ ಗ್ರಾಮ ಗ್ರಾಮಸ್ಥರು ಸಹ ಇಲ್ಲಿ ರೇಣುಕಾ ದೇವಿಯ ಪ್ರತಿ ವರ್ಷವೂ ಬಂದು ಜಾತ್ರೆಯಲ್ಲಿ ಭಾಗವಹಿಸಿ ರೇಣುಕಾ ದೇವಿಯ ರೇಣುಕಾ ಯಲ್ಲಮ್ಮ ದೇವಿಯ ಅನುಗ್ರಹವನ್ನು ತಾವು ಪಡೀತಿದ್ದಾರೆ. ಹಾಗೆ ಸ್ವಾಮೀಜಿಯವರ ಅನುಗ್ರಹವನ್ನು ಸಹ ಈ ಸಲ ಪಡಿಬಹುದು. ನಾನು ಹೇಳಿಕೆ ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಭಕ್ತಾದಿಗಳು ದಯಮಾಡಿ ಈ ನಮ್ಮ ಸೋಲೂರಿನಲ್ಲಿ ಈ ಮಹಾಸಂಸ್ಥಾನದಲ್ಲಿ ಏನು ಧಾರ್ಮಿಕ ಕಾರ್ಯಕ್ರಮಗಳು ನಾಳೆ ನಡೀತಾ ಇದೆ, ದಯವಿಟ್ಟು ಎಲ್ಲ ಭಾಗವಹಿಸಿ ಹೆಚ್ಚಿಗೆ ನಮಗೆ ಪ್ರೋತ್ಸಾಹ ನೀಡಬೇಕಾಗಿ ನಮ್ಮ ಈಡಿಗ ಸಂಸ್ಥಾನದಿಂದ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಈ ಕಾರ್ಯಕ್ರಮ ಚಂಡಿಕಾ ಹೋಮನ ಮಾಡ್ತಾ ಇದ್ದೀವಿ. ಕರೋನಾವನ್ನ ಸಂಕಷ್ಟವನ್ನು ಬಗೆಹರಿಸಲೆಂದು, ಜಗತ್ತಿಗೆ ಒಳ್ಳೇದು ಮಾಡಲಿ ಎಂದು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಯಶಸ್ವಿಗೊಳಿಸಬೇಕು. ಹಾಗೂ ಈ ಜಾತ್ರೆಯ ಕಾರ್ಯಕ್ರಮಕ್ಕೆ ನಮ್ಮ ಬಂಧುಗಳಾದಂಥ ಎಲ್ಲರೂ ಎಲ್ಲ ತಾಲೂಕಿನಿಂದ, ಎಲ್ಲ ಜ- ಜ- ಜಿಲ್ಲೆಗಳಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಇನ್ನು ಮುಂದೆ ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ. ನಮ್ಮ ವಿ- ನಿತ್ಯಾನಂದ ವಿಖ್ಯಾತಾನಂದ ಸ್ವಾಮೀಜಿಯವರ ಸಾರಥ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಶಾಲಾ ಕಾಲೇಜುಗಳು ಓಪನ್ ಆಗಲಿ, ಅವರ ಕಾರ್ಯಕ್ರಮ ನಿರಂತರವಾಗಿ ಸಾಗ್ತಾ ಇರಲಿ. ಅವರಿಂದ ನಮ್ಮ ಒಂದು ಈ ಮಠ ನಿಂತೋಗಿದ್ದಂತ ಸ್ವಾಮೀಜಿಗಳ ಮಠ ಇವಾಗ ಒಂದು ಪ್ರಕಾರವಾಗಿ ಜಗ ಜಗಮಗಿಸುತ್ತಿದೆ. ಇಂಥ ಈ ಕಾರ್ಯಕ್ರಮ ಅವರು ಮುಂದತ್ವ ವಹಿಸ್ದಾಗ್ಲಿಂದ ಪ- ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದ್ದಾವೆ. ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ಎಲ್ಲರೂ ಸಹಕಾರ ಕೊಡ್ಲಿ. ಇನ್ನು ಮುಂದೆ ಕೂಡ ಈ ಈ ಮಠ ದೇವಸ್ಥಾನ ನಮ್ಮ ಜೆ ಪಿ ಸುಧಾಕರ್ ಅವರು, ನಮ್ಮ ಅಧ್ಯಕ್ಷರಾದಂಥ ತಿಮ್ಮೇಗೌಡರ ಸಾರಥ್ಯದಲ್ಲಿ ಯಶಸ್ವಿಯಾಗಿ ನಡೀಲಿ ಅಂತ ನಾನು ಆ ಭಗವಂತನಲ್ಲಿ, ಆ ರೇಣುಕಾ ಯಲ್ಲಮ್ಮ ದೇವಿಯಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೇನೆ.
ರೇಣುಕಾ ಯಲ್ಲಮ್ಮ ದೇವಿಯವರಿಗೆ ನಮಸ್ಕರಿಸ್ತಾ ನನ್ನ ಎರಡು ಮಾತುಗಳು. ರೇಣುಕಾ ಯಲ್ಲಮ್ಮ ದೇವಿಯವರ ಜಾತ್ರೆ ಇವತ್ತು ಮತ್ತೆ ನಾಳೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ತಾವೆಲ್ಲರೂ ಈ ಒಂದು ಜಾತ್ರೆಗೆ ಇವತ್ತು ಮತ್ತೆ ನಾಳೆ ಇಲ್ಲಿ ಬಂದು ಈ ಸೋಲೂರಿನ ದೇವಸ್ಥಾನಕ್ಕೆ ಬಂದು ಸೇರಿ ದೇವರ ದರ್ಶನ ಪಡೆದು ದೇವಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗ್ಬೇಕಾಗಿ ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸ್ತೇನೆ. ದೇವಿ ಮಹಾ ಒಂದು ಎಲ್ಲರಿಗೂ ಒಂದು ಆಶೀರ್ವಾದ ಕೊಡುವಂತ ಒಂದು ಮಹಾ ಒಂದು ಶಕ್ತಿಯುತ ದೇವಿಯಾಗಿದ್ದಾರೆ. ಆ ದೇವಿಯ ಒಂದು ದರ್ಶನವನ್ನು ನೀವು ಖಂಡಿತವಾಗಿ ಪಡ್ಕೋಬೇಕು. ಇವತ್ತು ಚಂಡಿಕಾ ಹೋಮ ಆಯಿತು, ಬಹಳ ವಿಜೃಂಭಣೆಯಿಂದ ನಡೆಯಿತು. ಅದೇ ರೀತಿ ನಾಳೆ ಕೂಡ ದೇವಿ ಜಾತ್ರೆ ಇದೆ. ತಾವೆಲ್ಲರೂ ಈ ಜಾತ್ರೆಗೆ ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ ವಿನಂತಿಸಿಕೊಳ್ತಾ ಇದ್ದೇನೆ.